ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಸ್ವಾಗತ ಬಯಸುತ್ತಿದ್ದೇನೆ. ನಾನು ಈ ದಿನ ಭತ್ತದ ಬೇಸಾಯದ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ನಮ್ಮ ದೇಶದಲ್ಲಿ ಸಾಧಾರಣ ಅರವತ್ತು ಪರ್ಸೆಂಟ್ ಜನರಿಗೆ ಅಕ್ಕಿಯು ಪ್ರಮುಖವಾದ ಆಹಾರ ಬೆಳೆಯಾಗಿದ್ದು, ಹೊರದೇಶಗಳಿಗೆ ರಫ್ತು ಮಾಡುವ ಪ್ರಾಮುಖ್ಯ ಪ್ರಮುಖವಾದ ಉತ್ಪನ್ನವು ಈ ಅಕ್ಕಿಯಾಗಿರ್ತದೆ. ರೈತರಿಗೆ ಇದೊಂದು ಪ್ರಮುಖದ ಬೆಳೆಯಾಗಿದ್ದು, ಹೈನುಗಾರಿಕೆಗೂ ಇದೊಂದು ಒಂದು ಪೂರಕ ಬೆಳೆಯಾಗಿರ್ತದೆ. ಅಂದರೆ ಭತ್ತದ ಕೃಷಿ ಇಲ್ಲದಿದ್ದರೆ ಹೈನುಗಾರಿಕೆ ಇಲ್ಲ, ಹೈನುಗಾರಿಕೆ ಇಲ್ಲದಿದ್ದರೆ ಭತ್ತದ ಕೃಷಿ ಇಲ್ಲ. ಇವು ಒಂದೇ ಗಾಡಿಯ ಎರಡು ಚಕ್ರಗಳಿದ್ದಂತೆ. ಇಲ್ಲಿ ಪ್ರಮುಖವಾಗಿ ಹತ್ತು ಹಲವಾರು ತಳಿಗಳಿದ್ದು, ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಅವುಗಳನ್ನು ಕರೆಯಲಾಗುತ್ತದೆ. ಮುಖ್ಯವಾಗಿ ಇಲ್ಲಿ ಈ ಗಂಡಸಲಾಯಿ, ರಾಜಮಡಿ, ಐಆರ್ಎ ಟು, ಬಾಸ್ಮತಿ, ಸೋನಾ ಮಸೂರಿ, ಜಯ ಪ್ರಮುಖವಾಗಿರ್ತದೆ. ಈ ಬೆಳೆಗಳನ್ನು ನಾಟಿ ಮಾಡುವ ಕಾಲಗಳಿಗೆ ಅನುಸಾರವಾಗಿ ಕಾರ್ತಿ ಬೆಳೆ, ಸುಗ್ಗಿ ಬೆಳೆ ಮತ್ತು ಕೊಳಕೆ ಎಂಬ ಎಂದು ವಿಂಗಡಿಸಲಾಗ್ತದೆ. ಇತ್ತೀಚೆಗೆ ಹಳೆಯ ಸಾಗುವಳಿ ಪದ್ಧತಿಯನ್ನು ಬದಲಾಗಿ ಶ್ರೀ ಪದ್ಧತಿ ಅಥವಾ ಸಾಲು ನಾಟಿ ಪದ್ಧತಿಯನ್ನು ಹೆಚ್ಚು ಜನಪ್ರಿಯತೆ ಗಳಿಸಿರುತ್ತದೆ. ಈ ಸಾಲು ನಾಟಿ ಪದ್ಧತಿಯಲ್ಲಿ ಭತ್ತದ ಬೀಜದ ಪ್ರಮಾಣವು ತುಂಬಾನೇ ಕಡಿಮೆ ಇದ್ದು, ಒಂದು ಎಕರೆಗೆ ಎರಡು ಕೆ ಜಿ ಬಿತ್ತನೆ ಬೀಜ ಸಾಕಾಗ್ತದೆ. ಹಳೆ ಪದ್ಧತಿಯಲ್ಲಿ ಇದು ಒಂದು ಎಕರೆಗೆ ಸಾಧಾರಣ ಇಪ್ಪತ್ತು ಕೆ ಜಿಗಿಂತಲೂ ಹೆಚ್ಚು ಬೇಕಾಗ್ತಿತ್ತು. ಮತ್ತು ಈ ಶ್ರೀ ಪದ್ಧತಿಯಲ್ಲಿ ಇರುವಳಿ ಇಳುವರಿಯ ಪ್ರಮಾಣವು ತುಂಬ ಜಾಸ್ತಿಯಾಗುತ್ತದೆ. ಆದರೆ ವಿಪರೀತ ಮಳೆಯಾಗುವ ಪ್ರದೇಶದಲ್ಲಿ ಸಾಲು ನಾಟಿ ತುಂಬ ಕಷ್ಟಕರವೆನಿಸಿಕೊಳ್ಳುತ್ತದೆ. ಈ ಶ್ರೀ ಪದ್ಧತಿಯಲ್ಲಿ ಬಿತ್ತನೆಯನ್ನು ಏರುಮಡಿಯಲ್ಲಿ ಬಿತ್ತಲಾಗ್ತದೆ ಅಥವಾ ಫೈಬರ್ ಟ್ರೇಗಳಲ್ಲಿಯೂ ಬಿತ್ತಲಾಗ್ತದೆ. ಬಿತ್ತನೆ ಮಾಡುವ ಮೊದಲು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭತ್ತವನ್ನು ಶುದ್ಧ ನೀರಿನಲ್ಲಿ ನೆನೆಸಿಡಬೇಕಾಗ್ತದೆ ಮತ್ತು ಬೀಜೋಪಚಾರವೂ ಮಾಡಬೇಕಾಗ್ತದೆ. ಈ ನಂತರ ಮಡಿಯಲ್ಲಿ ಅಥವಾ ಟ್ರೇಗಳಲ್ಲಿ ಬಿತ್ತು ಬಿತ್ತನೆ ಮಾಡಬೇಕಾಗ್ತದೆ. ಬಿತ್ತನೆ ಮಾಡಿ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನಾಟಿ ಮಾಡಬೇಕಾಗ್ತದೆ. ಇಲ್ಲಿ ಕೇವಲ ಒಂದು ಅಥವಾ ಎರಡು ಭತ್ತದ ಸಸಿಗಳನ್ನು ನಾಟಿ ಮಾಡಲಾಗ್ತದೆ. ಗಿಡದಿಂದ ಗಿಡಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ಸಾಲಿಂದ ಸಾಲಿಗೂ ಇಪ್ಪತ್ತೈದು ಸೆಂಟಿಮೀಟರ್ ಅಂತರವನ್ನು ಕಾಯ್ದುಕೊಳ್ಳಲಾಗ್ತದೆ. ಈ ನಡುವಿನ ಅಂತರದಲ್ಲಿ ಕಳೆ ತೆಗೆಯುವುದು ಮತ್ತು ಗೊಬ್ಬರ ಒದಗಿಸುವುದು ಅನುಕೂಲವಾಗಿರುವುದರಿಂದ ಬೆಳೆಯು ಹತ್ತು ಹದಿನೈದು ಕವಲೊಡೆದು ಉತ್ತಮವಾಗಿ ಉತ್ತಮವಾದ ಫಸಲನ್ನು ನೀಡುತ್ತದೆ. ನಿಮಗೆ ಈ ಮಾಹಿತಿಯು ಇನ್ನೂ ಬೇಕಾಗಿದ್ದಲ್ಲಿ ನೀವು ಕಮೆಂಟ್ಸ್ ಮಾಡಿ, ನಾವು ಅದಕ್ಕೆ ಬೇಕಾದ ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸುತ್ತೇವೆ. ಈ ಮಾಹಿತಿಗಳು ನಿಮಗೆ ಯೋಗ್ಯವೆನಿಸಿದಲ್ಲಿ ಈ ನಮ್ಮ ಈ ಚಾನಲ್ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು ಮಿತ್ರರೇ. Thank you, thank you very much.